ಪಂಚಾಯತದಿಂದ ಹಿಡಿದು ವಿಧಾನಸಭೆಯವರೆಗೂ ಮತ್ತೆ ಯಾವುದೇ ರೀತಿಯ ಉಪಚುನಾವಣೆ ಇರಬಹುದು, ಒಂದು ಶಾಲಾ ಕಾಲೇಜಿನ ಚುನಾವಣೆ ಇರಬಹುದು, ಚುನಾವಣೆ ಅನ್ನುವ ಶಬ್ದದ ಹಿಂದೆ ಇರುವ ಏಕೈಕ ಕಾರಣ ಮತ್ತು ಕಾರ್ಯ ಉದ್ದೇಶ ಏನು ಅಂದ್ರೆ ಹಣಬಲ. ಹಣಬಲವೇ ಜನಬಲ. ಕಾಂಗ್ರೆಸ್ಸಿನ ಒಳಗಡೆ DKಶಿ ಮುಖ್ಯಮಂತ್ರಿ ಆಗ್ತಾರೆ ಅಂತಾದ್ರೆ ಟವೆಲ್ ಹಾಕುವವರು 10ಕ್ಕೂ ಹೆಚ್ಚು ಜನ ಈಗಾಗಲೇ ಸಿದ್ಧವಾಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ ನನ್ನ ಒಳ ವಿರೋಧಿಗಳು. ಅದನ್ನ ಏನಾದರೂ ನೀವು ಪುರಸ್ಕರಿಸಿ ನೀವು ರಾಜೀನಾಮೆ ತೆಗೆದುಕೊಳ್ತೀರಿ ಅಂತ ಆದ್ರೆ 100% ನೀವು ರಾಜೀನಾಮೆ ತೆಗೆದುಕೋಬಹುದು. ಕೇವಲ ಅಷ್ಟೇ ಅಲ್ಲ, Congress ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ರಾಜೀನಾಮೆಯನ್ನ ನೀವು ತೆಗೆದುಕೊಳ್ಳತಕ್ಕದ್ದು, ತೆಗೆದುಕೊಳ್ಳಬೇಕು. DKಶಿ ಅವರಿಗೆ ಒಮ್ಮೆ ಮುಖ್ಯಮಂತ್ರಿಯ ಸ್ಥಾನ ಈ ಒಳ ವಿರೋಧಿಗಳಿಂದ ಮತ್ತು ಸಿದ್ದು ಬಣದಿಂದ ಕೈತಪ್ಪುವುದೇ ಹೌದಾದರೆ ಅವರು 58ರಿಂದ 60 ಜನರೊಟ್ಟಿಗೆ ಅವರು ಅಧಿಕಾರಕ್ಕಾಗಿ ಬೇರೆ ಪಕ್ಷದೊಟ್ಟಿಗೆ ಅಂದರೆ ಬಿಜೆಪಿಯೋ JDS ಕೊಯಲೇಷನ್ನೊಟ್ಟಿಗೆ ಸ್ಪಂದಿಸುವ, ಕೈ ಜೋಡಿಸುವ, ಕೈ ಕುಲುಕುವ ಎಲ್ಲ ಸಾಧ್ಯತೆಗಳು ಇದೆ. ಅವರ ಇಡೀ ಉದ್ದೇಶವೇ ಮುಖ್ಯಮಂತ್ರಿ ಆಗಬೇಕು. ಆದ್ರೆ ಇವತ್ತಿನ ಈ ಒಳ ಸಂಘರ್ಷ, ಸಿದ್ದು ಮತ್ತು ಅವರ ಬಣದ ಪರಿಪಕ್ವವಾದಂತ ರಾಜಕಾರಣದ ಪಟ್ಟುಗಳು, ಇವೆಲ್ಲದರ ಮಧ್ಯೆ ನೋಡಿದ್ರೆ DK Shivakumar ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ 99.9% ಕ್ಷೀಣ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯದಲ್ಲಿ ಆಡಳಿತಾತ್ಮಕವಾದಂಥ ಅಥವಾ ಜನಸಾಮಾನ್ಯರ ಅಪೇಕ್ಷೆಗೆ ಬೇಡಿಕೆಗೆ ಸ್ಪಂದಿಸುವಂಥ ಯಾವುದೇ ರೀತಿಯ ಚಟುವಟಿಕೆಗಳು, ದಿನಚರಿಗಳು ಅದು ವಿಧಾನಸಭೆಯಿಂದ, ವಿಧಾನಸೌಧದಿಂದ ನಮಗೆ ಕಿಂಚಿತ್ತೂ ಕಾಣ್ತಾ ಇಲ್ಲ. ರಾಜ್ಯದಲ್ಲಿ ಸರ್ಕಾರ ಇದೆಯೇ ಅಂತ ನಮಗೇನಾದರೂ ಅನ್ನಿಸುವುದಾದರೆ ಅದು ಕಾಂಗ್ರೆಸ್ಸಿನ ಗುಂಪು ರಾಜಕೀಯ ಮತ್ತು ಸ್ಪರ್ಧಾತ್ಮಕವಾಗಿ ಯಾರು KPCC ಅಧ್ಯಕ್ಷರಾಗ್ತಾರೆ, siddaramaiah ನವರು ಮುಖ್ಯಮಂತ್ರಿ ಪದವಿಯಿಂದ ಇಳಿತಾರೋ, DK Shivakumar ಅವರು ಆ ಪದವಿಗೆ ಏರ್ತಾರೋ, ಈ ಪ್ರಶ್ನೆಗಳು, ಈ ವಾದ ವಿವಾದಗಳು, ವಾಗ್ವಾದಗಳು, ಎದರಲ್ಲಿ ನಿಂತು ಬಾಣ ಬಿಡುವವರು, ಮರೆಯಲ್ಲಿ ನಿಂತು ಬಾಣ ಬಿಡುವವರು, ಹೀಗೆ ಹಲವಾರು ರೀತಿಯ ವಿಕ್ಷಿಪ್ತವಾದಂಥ ಚಟುವಟಿಕೆಗಳ ಆಡಂಬೋಲ ಆಗಿದೆ karnataka.
ಇನ್ನು BJP ಅದಕ್ಕೆ ಹೊರತಾಗಿಲ್ಲ. BJPಯಲ್ಲೂ ಯತ್ನಾಳ್ ಗುಂಪು, ವಿಜಯೇಂದ್ರ ಗುಂಪು, ಉತ್ತರ karnataka ದಕ್ಷಿಣ karnataka ದ ಗುಂಪು, ಈ ಥರದ ಚಟುವಟಿಕೆಗಳಷ್ಟೇ ಕಾಣ್ತಾ ಇದ್ದವು. ಈಗ ಸತೀಶ್ ಜಾರಕಿಹೊಳಿಯವರು ಕಾಂಗ್ರೆಸ್ಸಿನಲ್ಲಿ KPCC ಅಧ್ಯಕ್ಷತೆ ಮತ್ತು DKಶಿಯವರಿಗೆ ನೀವು ಮುಖ್ಯಮಂತ್ರಿ ಮಾಡ್ತೀರಿ ಅಂತಂದರೆ ನಾನು ಮುಖ್ಯಮಂತ್ರಿಯ ಉಮೇದುವಾರನೇ ಅನ್ನುವಂಥ ಒಂದು ಘೋಷಣೆಯನ್ನು ಮಾಡಿ ಅಧಿಕೃತವಾದಂಥ ಬಹಿರಂಗ ಹೋರಾಟಕ್ಕೆ ಅವರು ಕಾಲು ಕೆರೆದು ನಿಂತಿದ್ದಾರೆ. karnataka ದಿಂದ ದೆಹಲಿಯವರೆಗೂ ತನ್ನ ಅಬ್ಬರವನ್ನು ಹೈಕಮಾಂಡಿಗೆ ಮುಟ್ಟಿಸುವಲ್ಲಿಯವರೆಗೆ ನಿರ್ಣಾಯಕವಾಗಿ ಅವರು ಸ್ಪರ್ಧೆಯಲ್ಲಿ ನಿಂತ ಹಾಗೆ ಕಾಣುತ್ತೆ. ಇನ್ನು ರಮೇಶ್ ಜಾರಕಿಹೊಳಿ BJPಯಲ್ಲೇನು ಕಡಿಮೆ ಇಲ್ಲ. ವಿಜಯೇಂದ್ರನನ್ನು ಅಧ್ಯಕ್ಷತೆಯ ಸ್ಥಾನದಿಂದ ಇಳಿಸಿ ಆ ಅಧ್ಯಕ್ಷ ಸ್ಥಾನಕ್ಕೆ ಹೋದ ಹೋದಲ್ಲಿ ಜನ ನನ್ನ ಹೆಸರನ್ನು ಹೇಳ್ತಾ ಇದ್ದಾರೆ, ಆದ್ದರಿಂದ ನನ್ನನ್ನು ಏರಿಸಿ. ಈ ಜಾರಕಿಹೊಳಿ ಸಹೋದರರದು ಬಹಳ ಅದ್ಭುತವಾದ ರಾಜಕೀಯ. ಅವರ ಮನೆಯಲ್ಲಿ ಎಲ್ಲರೂ ರಾಜಕೀಯದಲ್ಲಿದ್ದವರೇ, ಅಧಿಕಾರದಲ್ಲಿದ್ದವರೇ, ಅದರ ಜೊತೆಗೆ ಬೇರೆ ಬೇರೆ ಹುದ್ದೆಗಳಲ್ಲಿದ್ದಾರೆ. ಹೆಂಗಸರಿಂದ ಹಿಡಿದು ಗಂಡಸರಿಂದ ಹಿಡಿದು ಪ್ರತಿಯೊಬ್ಬರು. ಮತ್ತು ಯಾವ ಪಕ್ಷದಲ್ಲೂ ಯಾರೂ ಇಲ್ಲ ಅಂತ ಭಾವನೆ ಆಗಲೇಬಾರದು ಅನ್ನುವ ಕಾರಣಕ್ಕಾಗಿ ಸಮತಾವಾದ ಅವರದು. Congress ನಲ್ಲಿ ಅಧಿಕಾರಕ್ಕೆ ಬಂದರೆ Congress ನಲ್ಲಿ ಇರ್ತಾರೆ, BJPಯಲ್ಲಿ ಅಧಿಕಾರಕ್ಕೆ ಬಂದರೆ BJPಯಲ್ಲಿ ಇರ್ತಾರೆ. ಹಾಗಾಗಿ ಅವರು ಈಗ ಏನು ಮಾಡಿದ್ದಾರೆ, ಈಗ ಪ್ರಜಾಪ್ರಭುತ್ವದ ಪರಿಭಾಷೆ ಬದಲಾಗಿದೆ. ಈಗ ಮತ್ತೆ ಲಾಗಾಯ್ತಿನ ರಾಜ ಮಹಾರಾಜರ ಕಾಲದಲ್ಲೋ, ಊಳಿಗಮಾನ್ಯ ಪದ್ಧತಿಯ ಸಂದರ್ಭದಲ್ಲೋ, ಅಥವಾ ಹಿಂದೆ ಜಮೀನ್ದಾರಿ ಪದ್ಧತಿಯಲ್ಲಿದ್ದಂಥ ಒಂದು ಆಳ್ವಿಕೆಯ ಪ್ರಭುತ್ವ ಏನಿದೆ ಅದು ಅವೆಲ್ಲವನ್ನ ನೋಡ್ಕೊಂಡು ಬಂದಿದ್ದೇವೆ ನಾವು. ಉಳುವವನೇ ಹೊಲದೊಡೆಯ ಅನ್ನುವಲ್ಲಿವರೆಗೂ ಬಂದಿದೆ. ಮತ್ತು ಯಾವುದೇ ನಿರ್ಗತಿಕ ಕುಟುಂಬದಿಂದ ಬಂದಂಥವನು, ಯಾವುದೇ ವರ್ಗ ಜಾತಿಯಿಂದ ಬಂದಂಥವನು ಕೂಡ ತನ್ನದೇ ಆದಂಥ ಸಾಮಾಜಿಕವಾದಂಥ ಸೇವೆ ಮತ್ತು ಸಮಾಜಮುಖಿ ನಡವಳಿಕೆಯಿಂದ ಜನರ ಮನಸ್ಸನ್ನು ಗೆದ್ದರೆ ಅವರು ಮುಖ್ಯಮಂತ್ರಿಯಿಂದ ಪ್ರಧಾನಿಯವರೆಗೂ, ಇಲ್ಲಿ ರಾಷ್ಟ್ರಾಧ್ಯಕ್ಷರವರೆಗೂ ಯಾವುದೇ ಹುದ್ದೆಯನ್ನು ಜನತಂತ್ರ ವ್ಯವಸ್ಥೆಯಲ್ಲಿ ಪಡೆಯಬಹುದು ಅನ್ನುವಂಥದ್ದು ಸಾಂವಿಧಾನಿಕವಾದಂಥ ನಂಬಿಕೆ ಮತ್ತು ಚಾಲ್ತಿಯಲ್ಲಿರುವಂಥ ಒಂದು ಸೈದ್ಧಾಂತಿಕವಾದಂಥ ನಿಲುವು. ಆದರೆ ಈಗೇನಾಗಿದೆ, ಪಂಚಾಯತದಿಂದ ಹಿಡಿದು ವಿಧಾನಸಭೆಯವರೆಗೂ ಮತ್ತು ಯಾವುದೇ ರೀತಿಯ ಉಪಚುನಾವಣೆ ಇರ್ಬೋದು, ಒಂದು ಶಾಲಾ ಕಾಲೇಜಿನ ಚುನಾವಣೆ ಇರ್ಬೋದು, ಚುನಾವಣೆ ಅನ್ನುವ ಶಬ್ದದ ಹಿಂದೆ ಇರುವ ಏಕೈಕ ಕಾರಣ ಮತ್ತು ಕಾರ್ಯ ಉದ್ದೇಶ ಏನು ಅಂದರೆ ಹಣಬಲ. ಹಣಬಲವೇ ಜನಬಲ. ಇವತ್ತು ಜಾರಕಿಹೊಳಿ ಕುಟುಂಬ ಬೆಳಗಾವಿಯನ್ನು ಬಿಟ್ಟರೆ ಬೇರೆ ಎಲ್ಲಿಯೂ ಅವರ ಜನಪ್ರಿಯತೆ ಇಲ್ಲ. ಅವರು ಇವತ್ತು ಅತ್ಯಂತ ಅದ್ಭುತವಾದಂಥ ಒಂದು ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿದ್ದಾರೆ ಸತೀಶ್ ಜಾರಕಿಹೊಳಿ. ಈ 1.75 ವರ್ಷದಲ್ಲಿ ಅವರ ಆ ಇಲಾಖೆಯಲ್ಲಿ ಏನು ಕೆಲಸ ಮಾಡಿದ್ದಾರೆ ಅಂತಂದರೆ ನೋ ಉತ್ತರ. ಅವರ ಯಾವುದೇ ಸಹೋದರರು ಕೂಡ ಯಾವುದೇ ಸಚಿವ ಹುದ್ದೆಯಲ್ಲಿದ್ದಾಗಲೂ ಕೂಡ ಇವತ್ತಿನವರೆಗೂ ಸತೀಶ್ ಜಾರಕಿಹೊಳಿ ಆಗ್ಬೋದು, ರಮೇಶ್ ಜಾರಕಿಹೊಳಿ ಆಗ್ಬೋದು, ಜಾರಕಿಹೊಳಿ ಕುಟುಂಬದ ಯಾವುದೇ ವ್ಯಕ್ತಿಗಳಾಗ್ಬೋದು, ರಾಜ್ಯಕ್ಕೆ ಇಂಥ ಕೊಡುಗೆ ಕೊಟ್ಟಿದ್ದಾರೆ ಅನ್ನುವಂಥ ಯಾವ ದಾಖಲೆಯೂ ಇಲ್ಲ. ಈಗ ರಾಜಕೀಯದ ಭಾಷೆ ಯಾವ ರೀತಿ ಬದಲಾಗಿದೆ ಅಂತಂದರೆ, ನಿಮಗೆ ಮಾಸ್ ಲೀಡರ್ ಬೇಡ, ಜನಪ್ರಿಯತೆ ಬೇಡ, ಬುದ್ಧಿವಂತಿಕೆ ಬೇಡ, ರಾಜಕೀಯದಲ್ಲಿ ತನ್ನದೇ ಆದಂಥ ಒಂದು ನೈಪುಣ್ಯತೆ ಬೇಕಾಗಿಲ್ಲ, ಪಕ್ಷದ ಮೇಲೆ ಹಿಡಿತ ಬೇಕಾಗಿಲ್ಲ, ಮುತ್ಸದ್ದಿತನ ಅದು ಬೇಡವೇ ಬೇಡ. ಕೊನೆಗೂ ನೀವು ಇಡೀ ರಾಜ್ಯದ ಅಧಿಕಾರವನ್ನು ಅನುಭವಿಸ್ಬೋದು, ಇಡೀ ನಿಮ್ಮ ಪಕ್ಷದ ಎಲ್ಲ ವ್ಯಕ್ತಿಗಳನ್ನು ನೀವು ನಿಮ್ಮೊಟ್ಟಿಗೆ ಇಟ್ಕೋಬೋದು ಅಂತಾದರೆ ಅಲ್ಲಿ ಕೇವಲ ಹಣ. ಈಗ ಜಾರಕಿಹೊಳಿ ಕುಟುಂಬ ಇಡೀ ರಾಜ್ಯದಲ್ಲಿ ತಮ್ಮದೇ ಆದಂಥ ಹವಾ ಅನ್ನುವ ರೀತಿಯಲ್ಲಿ BJPಯಲ್ಲಿ ರಮೇಶ್ ಜಾರಕಿಹೊಳಿ, Congress ನಲ್ಲಿ ಸತೀಶ್ ಜಾರಕಿಹೊಳಿ ಯಾಕೆ ಈ ರೀತಿಯ ಒಂದು ಸರ್ವಾಧಿಕಾರದ ಪಾಳೆಗಾರಿಕೆಯ ಹಿಟ್ಲರ್ಗಿರಿ ತೋರಿಸ್ತಾ ಇದ್ದಾರೆ ಅಂತಂದರೆ ಅವರ ಹತ್ರ ಇರುವುದು ಹಣಬಲ. ಕೊನೆಗೆ ನಿಮಗೆ ಸಂವಿಧಾನಾತ್ಮಕವಾಗಿ ಜಾತಿ ಬಲ, ಅಹಿಂದ ಜಾತಿ ಬಲ ನಿಮ್ಮ ಅಸ್ತಿತ್ವಕ್ಕೆ, ಹಣಬಲ ಇಡೀಯದಾಗಿ ಅಧಿಕಾರವನ್ನು ಕೊಂಡುಕೊಳ್ಳಿಕ್ಕೆ. ನಿಮ್ಮ ಹೈಕಮಾಂಡ್ನಿಂದ ಹಿಡಿದು ಇಲ್ಲಿಯವರೆಗೂ ಯಾರಿಗೆ ಎಷ್ಟು ಚೀಲ ಬೇಕು, ನಾಳೆ ಬೆಳಗ್ಗೆ ರೆಡಿ ಇದೆ, ಆದ್ದರಿಂದ ನನಗೆ ಹುದ್ದೆ ಕೊಡಿ, ನಾನು ಮುಖ್ಯಮಂತ್ರಿ ಉಮೇದುವಾರನೂ ಹೌದು. ಇಲ್ಲಿವರೆಗೆ ಮುಖ್ಯಮಂತ್ರಿ ಆಗಬೇಕಾದಂಥ ಒಂದು ಸಂದರ್ಭ ಒದಗ್ತಿತ್ತು ಯಾರಿಗೆ? ಮಾಸ್ ಲೀಡರು, ಜನಪ್ರಿಯ ನಾಯಕ, ರಾಜ್ಯಾದ್ಯಂತ ಪ್ರವಾಸ ಮಾಡಿ ಎಲ್ಲರನ್ನೂ ಒಗ್ಗೂಡಿಸುವ ತಾಕತ್ವಾನ ಇದ್ದಂಥ ಒಬ್ಬ ಮನುಷ್ಯ. ಅವರು ಇಡೀ karnataka ದ ಒಂದು ಪಾಪ್ಯುಲರ್ ಫಿಗರ್ ಆಗಿರಬೇಕಿತ್ತು. ಅದೀಗ ಅಲ್ಲ, ಅದರ ಭಾಷೆ ಬದಲಾಗಿದೆ. ಹಾಗಾಗಿ Congress ಇನ ಒಳಗಡೆ DKಶಿ ಮುಖ್ಯಮಂತ್ರಿ ಆಗ್ತಾರೆ ಅಂತಾದರೆ ಟವೆಲ್ ಹಾಕುವವರು 10ಕ್ಕೂ ಹೆಚ್ಚು ಜನ ಈಗಾಗಲೇ ಸಿದ್ಧವಾಗಿದ್ದಾರೆ.
ಅದರ ಮಧ್ಯೆ siddaramaiahನ ಬಣ, DKಶಿ ಬಣ ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ತಾ ಇದೆ. ಮಧ್ಯದಲ್ಲಿ ಪಾಪ ಅಧಿಕಾರಕ್ಕಾಗಿ ಒಂದು ಹೋರಾಟ ಈ ಸರಿನೂ ನಾನು ಮಾಡೋಣ ಅನ್ನುವಂಥ ಉಮೇದುವಾರಿಕೆಯನ್ನು, ತುರುಸನ್ನು, ಬಿರುಸನ್ನು ಸತೀಶ್ ಜಾರಕಿಹೊಳಿಯವರ ಬೆಂಗಾವಲಿನಲ್ಲಿ, ಬೆಂಬಲದಲ್ಲಿ ಪರಮೇಶ್ವರ್ ಅವರು ಹುಂಕರಿಸ್ತಾ ಇದ್ದಾರೆ. ಆದರೆ ಆ ಸಾಧ್ಯತೆ ಬಹಳ ಕ್ಷೀಣ. ಹಾಗಾದರೆ ಈಗ ವರ್ತಮಾನದಲ್ಲಿ ಏನಾಗ್ತಾ ಇದೆ? ಸುರ್ಜೇವಾಲಾ ಅವರು ದಿಢೀರಂತ ಬೆಳಗಾವಿಗೆ ಯಾಕೆ ಭೇಟಿ ಕೊಟ್ಟರು ನಿನ್ನೆ? ಬಂದವರೇ ಅವರು ಹೇಳಿದ್ದೇನು, KPCC ಅಧ್ಯಕ್ಷ ಸ್ಥಾನದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಹಾಗಾದರೆ DKಶಿ ಅವರ ಮೇಲುಗೈ ಸಾಧಿಸಿದರೆ DKಶಿ ಅವರು KPCC ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋದರ ಅರ್ಥ ಅವರು ಮುಖ್ಯಮಂತ್ರಿ ಆಗ್ತಾರೆಯೇ? ಹೈಕಮಾಂಡ್ ಹಾಗಾದರೆ DKಶಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದೆಯೇ? ಸ್ವಯಂ ಇಚ್ಛೆಯಿಂದ ಮಾಡ್ತಾ ಇದೆಯೇ? ಅಥವಾ 23ರ ಎಲೆಕ್ಷನ್ನಲ್ಲಿ ಅಭೂತಪೂರ್ವವಾಗಿ ಗೆದ್ದಾಗ DKಶಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಭಾವಿಸಿದಂಥ ಸಂದರ್ಭದಲ್ಲಿ ಕೊನೆಗೂ siddaramaiahನವರ ಅಧಿಕಾರಕ್ಕೆ ಬಂದರು, DKಶಿ ಅವರು ಉಪಮುಖ್ಯಮಂತ್ರಿ ಆದರು. ಲೋಕಸಭಾ ಚುನಾವಣೆಯವರೆಗೆ ಅವರು KPCC ಅಧ್ಯಕ್ಷರಾಗೂ ಮುಂದುವರಿಯುವುದು ಅಂತಾಯಿತು. ಆಮೇಲೆ ಬೈ ಎಲೆಕ್ಷನ್ ಅಂತಾಯಿತು. ಈಗ ಆವತ್ತಿನ ಲಿಖಿತ ಒಪ್ಪಂದದ ಪ್ರಕಾರ KPCC ಹುದ್ದೆಯನ್ನು dk Shivakumar ಬಿಡತಕ್ಕದ್ದು, ಮುಖ್ಯಮಂತ್ರಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು. ಈ ಜಾರಕಿಹೊಳಿ ಅವರು, ಇವರು, ರಾಜಣ್ಣ ಇವರದೆಲ್ಲ ಬೇಡಿಕೆ. Congressನಲ್ಲಿ ಒಂದು ಹುದ್ದೆ ಒಂದು ಅಧಿಕಾರ, ಒಬ್ಬ ವ್ಯಕ್ತಿಗೆ ಒಂದೇ ಅಧಿಕಾರ. ಈ ಎಲ್ಲ ಹಿನ್ನೆಲೆಯಲ್ಲಿ DKಶಿ ಅವರನ್ನು ಕೈಕಾಲು ಕಟ್ಟಾಕುವಂಥ ಆತ್ಯಂತಿಕ ಪ್ರಯತ್ನ ನಡೀತಾ ಇದೆ. ಹೊರನೋಟಕ್ಕೆ DKಶಿ ಅವರು ಎಲ್ಲೋ ಒಂದು ಕಡೆ ನಿರ್ಬಲರಾದಾಗೆ, ದುರ್ಬಲರಾದಾಗೆ ಕಾಣ್ತಾ ಇತ್ತು. ಸಂಪುಟ ಸಭೆಯಲ್ಲೂ ಕೂಡ siddaramaiahನವರು ಲೇಟೆಸ್ಟ್ ಆದ ಬೆಳವಣಿಗೆ DKಶಿ ಅವರಿಗೆ ಮುಜುಗರ ತರುವಂಥ, DKಶಿ ಅವರನ್ನು ದುರ್ಬಲಗೊಳಿಸುವಂಥ ಹೆಜ್ಜೆಗಳನ್ನು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಬಹಿರಂಗ ಒಂದು ಕದನಕ್ಕೆ ಎಲ್ಲ ಕಣಗಳೂ ಸಿದ್ಧವಾಗಿದೆ. ಈ ಸಂದರ್ಭದಲ್ಲಿ DKಶಿ ಅವರು ಒಂದು ಅದ್ಭುತವಾದಂಥ ದಾಳವನ್ನು ಉರುಳಿಸಿದ್ದಾರೆ. ಆ ದಾಳ ಯಾವ ಮಟ್ಟದ್ದು ಅಂತಂದರೆ, ದೆಹಲಿಯಿಂದ ಕ್ಷಣ ಮಾತ್ರದಲ್ಲಿ ಸುರ್ಜೇವಾಲಾ ಅವರು ಬೆಳಗಾವಿಗೆ ಬಂದು ಇಳಿದಿದ್ದಾರೆ. ಇಳಿದವರೇ ಹಿಂದೆ ಮುಂದೆ ನೋಡ್ದೇನೆ, ನೋ, KPCC ಅಧ್ಯಕ್ಷ ಸ್ಥಾನ ಯಾವ ಕಾರಣಕ್ಕೂ ಬದಲಾವಣೆ ಇಲ್ಲ. ಹಾಗಾದರೆ dk Shivakumar ಉರುಳಿಸಿದ ದಾಳ ಏನು? ಹೈಕಮಾಂಡಿಗೆ, ಅದರಲ್ಲೂ ಸುರ್ಜೇವಾಲಾ ಅವರಿಗೆ 5 ಅಂಶದ ಒಂದು ಪತ್ರವನ್ನು ಬರೆದಿದ್ದಾರೆ DKಶಿ ಅವರು. ಅದು ಬಹಿರಂಗ ಆಗಿದೆ. ಅದರ ವಿವರಗಳು ನಮ್ಮ ಕೈಗೆ ಸಿಕ್ಕಿದವೆ. ಹಾಗಾದರೆ ಏನು DKಶಿ ಅವರು 5 ಅಂಶದ ಈ ಪತ್ರವನ್ನು ಸುರ್ಜೇವಾಲಾ ಅವರಿಗೆ, ಅಂದರೆ ಹೈಕಮಾಂಡಿಗೆ ಬರೆದು ದೆಹಲಿಗೆ ಹೋದರು. ದೆಹಲಿಗೆ ಜಾರಕಿಹೊಳಿಯವರು ಹೋದರು. ಆದರೆ ದೆಹಲಿಗೆ ಹೋದಂಥ dk Shivakumar ಅಡ್ಡಗತ್ರಿಯಲ್ಲಿ ಹಿಡಿದಂಥ ಅಡಿಕೆಯ ಹಾಗೆ ಹೈಕಮಾಂಡಿನ ಕುತ್ತಿಗೆಯನ್ನು ಹಿಡಿದಿದ್ದಾರೆ. ಈ ಪತ್ರದ ಸಾರಾಂಶ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಏನು ಹೇಳಿದರು ಅಂತಂದರೆ, ನಂಬರ್ 1, KPCC ಅಧ್ಯಕ್ಷ ಸ್ಥಾನಕ್ಕೆ ನನ್ನ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ ನನ್ನ ಒಳ ವಿರೋಧಿಗಳು. ಅದನ್ನು ಏನಾದರೂ ನೀವು ಪುರಸ್ಕರಿಸಿ ನೀವು ರಾಜೀನಾಮೆ ತೆಗೆದುಕೊಳ್ತೀರಿ ಅಂತಾದರೆ 100% ನೀವು ರಾಜೀನಾಮೆ ತೆಗೆದುಕೋಬಹುದು. ನಾನು ಕೊಡಲಿಕ್ಕೆ ಸಿದ್ಧವಾಗಿದ್ದೇನೆ, ಕೊಡ್ತೇನೆ. ಆದರೆ ಕೇವಲ ಅಷ್ಟೇ ಅಲ್ಲ, ಒಂದು KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ, ಇನ್ನೊಂದು ನನ್ನ ಶಾಸಕತ್ವಕ್ಕೆ ರಾಜೀನಾಮೆ, ಮತ್ತೆ Congress ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ರಾಜೀನಾಮೆಯನ್ನು ನೀವು ತೆಗೆದುಕೊಳ್ಳತಕ್ಕದ್ದು, ತೆಗೆದುಕೊಳ್ಳಬೇಕು, ತೆಗೆದುಕೊಳ್ತೀರಾ ಅಂತ ಪ್ರಶ್ನೆ ಮಾಡಿದರು. ಈ ಮೂರೂ ಸ್ಥಾನಕ್ಕೂ ನಾನು ರಾಜೀನಾಮೆ ಕೊಟ್ಟಾಗ ನಾನು ರಾಜಕೀಯವಾಗಿ ನಾನು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಶಕ್ತನಿದ್ದೇನೆ ಅನ್ನುವಂಥ ಸೂಚನೆ ಇದು. ಅದರ ಜೊತೆಗೆ ಎರಡನೇ ಪಾಯಿಂಟು, ಇಷ್ಟಕ್ಕೆ ನಿಲ್ಲಿಲ್ಲ. ಸುರ್ಜೇವಾಲಾ ಅವರು ದಿಢೀರಂತ ಎದ್ನೋ ಬಿದ್ನೋ ಅಂತ ಬೆಳಗಾವಿಗೆ ಓಡು ಬಂದದ್ರ ಕಾರಣ ಈ ಪತ್ರದ ಪಾಯಿಂಟ್ಗಳು. ನಾನು ನನ್ನ ಸ್ಥಾನಕ್ಕೆ ನಾನು ಪ್ರಾಥಮಿಕ ಸದಸ್ಯತ್ವದವರೆಗೆ ರಾಜೀನಾಮೆಯನ್ನು ಕೊಡ್ತೇನೆ ಒಂದು. ಎರಡನೇದಾಗಿ, ಬರೀ ನನ್ನ ರಾಜೀನಾಮೆ ಅಷ್ಟೇ ಅಂತ ಭಾವಿಸಬೇಡಿ, ನನ್ನ ಒಟ್ಟಿಗೆ 60 ಜನ ರಾಜೀನಾಮೆ ಕೊಡ್ತಾರೆ. ಆ 60 ಜನ ಅಂದರೆ 59 + 1 ನನ್ನ ಸೇರಿ 60 ಜನರ ರಾಜೀನಾಮೆಯನ್ನು ನೀವು ಸ್ವೀಕರಿಸಬೇಕಾಗತ್ತೆ. ಸ್ವೀಕರಿಸ್ತೀರಾ ಅನ್ನೋ ಪ್ರಶ್ನೆ. ಯಾರು ಏನು ಅಂತ ಬೇಡ. ಬಹಳ ದಿನಗಳಿಂದ DKಶಿ ಅವರಿಗೆ ಒಮ್ಮೆ ಮುಖ್ಯಮಂತ್ರಿಯ ಸ್ಥಾನ ಈ ಒಳವಿರೋಧಿಗಳಿಂದ ಮತ್ತು ಸಿದ್ದು ಬಣದಿಂದ ಕೈತಪ್ಪುವುದೇ ಹೌದಾದರೆ ಅವರು 58ರಿಂದ 60 ಜನರೊಟ್ಟಿಗೆ ಅವರು ಅಧಿಕಾರಕ್ಕಾಗಿ ಬೇರೆ ಪಕ್ಷದೊಟ್ಟಿಗೆ, ಅಂದರೆ BJPಯೋ JDS ಕೊಯಲೇಷನ್ನೊಟ್ಟಿಗೆ ಸ್ಪಂದಿಸುವ, ಕೈ ಜೋಡಿಸುವ, ಕೈ ಕುಲುಕುವ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವಂಥ ಒಂದು ರಿಪೋರ್ಟ್ ಬರ್ತಾ ಇತ್ತು. ಅದಕ್ಕೆ ಸಾಕ್ಷಿ ರೂಪವಾಗಿ ಸ್ವತಃ DKಶಿ ಅವರ ಈ ಪಾಯಿಂಟಲ್ಲೇ, ಎರಡನೇ ಪಾಯಿಂಟಲ್ಲೇ ಉತ್ತರ ಇದೆ. ನನ್ನ ರಾಜೀನಾಮೆ ಅಷ್ಟೇ ಅಲ್ಲ, ನನ್ನೊಟ್ಟಿಗೆ 60 ಜನ ಅಂದರೆ 59 ಜನ ರಾಜೀನಾಮೆಯನ್ನು ಕೊಡ್ತಾರೆ. ಅದನ್ನು ಸ್ವೀಕರಿಸಬೇಕು. ಆ ದಮ್ಮಿದೆಯಾ?
ಆ ಸಾಧ್ಯತೆಗೆ ನೀವು ಮುಂದಾಗ್ತೀರಾ? ಪಂತಾಹ್ವಾನ ಇದು ನೇರವಾಗಿ. ಯಾಕೆಂತಂದರೆ ಅವ್ರು ಕೇಳಿದ್ರಲ್ಲ, ಅಂಗಡಿಯಲ್ಲಿರುವ ವಸ್ತು ಅಲ್ಲ ಅಧ್ಯಕ್ಷ ಸ್ಥಾನ, ಅಂಗಡಿಯಲ್ಲಿದೆಯಾ ಅದು ಅಧ್ಯಕ್ಷ ಸ್ಥಾನ? ರಾಜಕೀಯವಾಗಿ ನಯ ವಿನಯ ಒಂದು ಶಿಸ್ತು ಇರಬೇಕಾಗತ್ತೆ, ಬಾಯಿಗೆ ಬಂದಾಗೆ ಮಾತಾಡೋದಲ್ಲ. ಒಂದು ಹೈಕಮಾಂಡ್ ಅಂತಿದೆ, ಕೆಲಸಗಾರರು ಕೆಲಸ ಮೈಗಳರು ಅಂತಿದ್ದಾರೆ, ಕೆಲಸ ಮಾಡಿದವರಿಗೆ ಒಂದು ಪ್ರಾಶಸ್ತ್ಯ ಅಂತಿದೆ, ಅದು ಪಕ್ಷದ ಶಿಸ್ತು ಹೌದು, ಲೋಕರೂಢಿಯೂ ಹೌದು. ಈ ಥರ ಎಲ್ಲ ಅವ್ರು ಮಾತಾಡಿದ್ದಾರೆ ಜಾರಕಿಹೊಳಿ ಅವರಿಗೆ ಉತ್ತರ ಕೊಡುವಾಗ. ಅದರ ಸಾರಾಂಶವನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಹೀಗೆ ಹೋದರೆ ನಾನು ಹೀಗೆ ಬರ್ತೇನೆ, ಬಿ ಕೇರ್ಫುಲ್, ನಿಮ್ಮ ವಿರೋಧಿಸುವವರು ಯಾರೂ ಪಕ್ಷ ಕಟ್ಟಿಲ್ಲ. ಇವತ್ತು ಅಧಿಕಾರಕ್ಕೆ ಟವೆಲ್ ಹಾಕುವವರೆಲ್ಲ 23ರ ಎಲೆಕ್ಷನ್ನಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಭುಜಕ್ಕೆ ಭುಜ ಕೊಟ್ಟು 136 ಸೀಟನ್ನು ಆರಿಸ್ ತಂದಿಲ್ಲ. ಇವತ್ತು ಯಾರು ಅಧ್ಯಕ್ಷ ಸ್ಥಾನಕ್ಕೆ ನಾನಿದ್ದೇನೆ ಅಂತ ಹುಂಕರಿಸ್ತಾರೋ, ಮುಖ್ಯಮಂತ್ರಿ ಸ್ಥಾನಕ್ಕೂ ನಾನು ಅಭ್ಯರ್ಥಿ ಅಂತ ಹೇಳ್ತಾರೋ, ಅವರು ಇಡೀ ರಾಜ್ಯದನ್ನು ಸುತ್ತಾಡಿ ಇಡೀ ಪಕ್ಷವನ್ನು ಬೆಂಬಲಿಸಿ ಇಡೀ ಪಕ್ಷವನ್ನು ಕಟ್ಟಿ ಅಧಿಕಾರಕ್ಕೆ ತರುವಂಥ ಒಂದು ಕಾರ್ಯಾಚರಣೆಯನ್ನೇನಾದರೂ ಮಾಡಿದ್ದಾರಾ ತೋರಿಸಿ ಅನ್ನುವಂಥ ಒಂದು ಇಂಡೈರೆಕ್ಟ್ ಆದ ಪ್ರಶ್ನೆಗಳನ್ನು ಸುರ್ಜೇವಾಲಾ ಅವರಿಗೆ ಕೇಳಿದ್ದಾರೆ DKಶಿ. ಇನ್ನು ಮೂರನೇ ಪಾಯಿಂಟು, ಪಕ್ಷದ ಕಾರ್ಯಕರ್ತರು DKಶಿ ಎಲೆಕ್ಷನ್ನಿಗೆ ಒಂದು ಸಾವಿರಾರು ಕೋಟಿ ಖರ್ಚು ಮಾಡಿರ್ಬೋದು, ಜನರು ಹೇಳ್ತಾರೆ, ವಿರೋಧ ಪಕ್ಷದವರು ಹೇಳ್ತಾರೆ. DKಶಿ ಅವರು ಕಳೆದ ಎಲೆಕ್ಷನ್ನು ನಿರ್ಣಾಯಕ ಎಲೆಕ್ಷನ್ ಆಗಿ ತಗೊಂಡಿದ್ದಾರೆ, ಆದ್ದರಿಂದ ಅವರು ಎಷ್ಟು ಖರ್ಚು ಮಾಡಬೇಕೋ ಅಷ್ಟನ್ನು ಖರ್ಚು ಮಾಡಿದ್ದಾರೆ ಅಂತ. ಅದಕ್ಕೆ ಎಲ್ಲಿಯೂ DKಶಿ ಅವರು ಇಲ್ಲಿವರೆಗೆ ಉತ್ತರ ಕೊಟ್ಟಿರಲಿಲ್ಲ, ಆದರೆ ಈ ಪತ್ರದಲ್ಲಿ ಉತ್ತರ ಕೊಟ್ಟಿದ್ದಾರೆ. ನಾನು ಪಕ್ಷದ ಅಧ್ಯಕ್ಷರಾದ ಮೇಲೆ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟಿಸಲು, ತಳಮೂಲದಿಂದ ಅದನ್ನು ಬಲಪಡಿಸಲು, ಹಾಗೆ ಎಲೆಕ್ಷನ್ನಲ್ಲಿ ಚುನಾವಣೆಯನ್ನು ಎದುರಿಸಲಿಕ್ಕೆ, 136 ಸೀಟನ್ನು ಗೆದ್ದು ತರಲಿಕ್ಕೆ ನಾನು ಏನೇನು ಶ್ರಮ ಪಟ್ಟಿದ್ದೇನೆ ಅನ್ನೋದು ಅದು ದಾಖಲಿದೆ. ಅದರ ಜೊತೆಗೆ ಬೇರೆ ಬೇರೆ ರಾಜ್ಯದ ಎಲೆಕ್ಷನ್ನಿಗೆ, ಈ ರಾಜ್ಯದ ನಮ್ಮ ರಾಜ್ಯದ ಎಲೆಕ್ಷನ್ನಿಗೆ ಇವೆಲ್ಲ ಸೇರಿ ಸಿಕ್ಕಾಪಟ್ಟೆ ನಾನು ಹಣವನ್ನು ಖರ್ಚು ಮಾಡಿದ್ದೇನೆ. ನನ್ನ ರಾಜೀನಾಮೆಯನ್ನು ಇವತ್ತು ನೀವು ತಗೊಳ್ತೀರಿ ಅಂತಾದರೆ ನನ್ನ ಖರ್ಚು ಮಾಡಿದ ಹಣದ ಲೆಕ್ಕ ಕೊಡ್ತೇನೆ, ಆ ಹಣವನ್ನು ತಕ್ಷಣ ನನಗೆ ಪಾವತಿಸಿ ವಾಪಸ್ ಕೊಡಿ. ಇನ್ನು ನಾಲ್ಕನೇ ಪಾಯಿಂಟು, 2023ರಲ್ಲಿ ಪೂರ್ಣ ಬಹುಮತ ಬಂದಾಗ ನನ್ನನ್ನು ಮುಖ್ಯಮಂತ್ರಿ ಸ್ಥಾನವನ್ನು ನನಗೆ ಬಿಟ್ಟುಕೊಡಬೇಕು. ಈಗಾಗಲೇ siddaramaiah ನವರು ಒಂದು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಈ ಸಾರಿ ನಾನು ಗೆಯ್ದಿದ್ದೇನೆ, ದುಡಿದಿದ್ದೇನೆ, ಅದು ಬಹಿರಂಗ ಸತ್ಯ. ಆದ್ದರಿಂದ ಅರ್ಹವಾಗಿಯೇ ಮುಖ್ಯಮಂತ್ರಿ ಸ್ಥಾನ ನನಗೆ ಬಿಟ್ಟುಕೊಡಿ ಅಂತ ಕೇಳಿದಾಗ ನೀವು ಅದನ್ನು ಕೊಟ್ಟಿಲ್ಲ. siddaramaiah ನವರನ್ನು ಮಾಡಿದ್ರಿ. ಆವಾಗ ನನಗೇನು ಮಾಡಿದ್ರಿ? ಪರ್ಯಾಯವಾಗಿ ಉಪಮುಖ್ಯಮಂತ್ರಿ ಸ್ಥಾನ ಮತ್ತು KPCC ಅಧ್ಯಕ್ಷ ಸ್ಥಾನದಲ್ಲಿಯೇ ಮುಂದುವರಿಯುವಿಕೆ, ಲಿಖಿತ ಒಪ್ಪಂದ. ಅದು ಕೊನೆಗೆ ಲೋಕಸಭಾ ಎಲೆಕ್ಷನ್ವರೆಗೆ ಅಂತಿತ್ತು, ಆನಂತರ ಬೈ ಎಲೆಕ್ಷನ್ ಅಂತಾಯಿತು. ನೀವು ಆವಾಗ ಕೊಟ್ಟಂಥ ಈ ಲಿಖಿತ ಒಪ್ಪಂದದ ಪ್ರಕಾರ ನಾನು ನಿಮ್ಮ ಮಾತಿಗೆ ಒಪ್ಪಿದ್ದೇನೆ ಮತ್ತು ನಾನು ತ್ಯಾಗವನ್ನು ಮಾಡಿದ್ದೇನೆ. ನಾನು ಈಗಲೂ ಮತ್ತೆ ತ್ಯಾಗದ ಕೆಲಸವನ್ನೇ ನನ್ನಿಂದ ನೀವು ಅಪೇಕ್ಷಿಸ್ತೀರಾ? ಅದು ಸರಿನಾ? ಯಾಕೆ ಒಪ್ಪಂದದ ಪ್ರಕಾರ ನೀವು ನಡ್ಕೊಳ್ತಾ ಇಲ್ಲ? ಒಳವಿರೋಧಿಗಳ ಮಾತನ್ನು ನೀವು ಕೇಳಿ ಇವತ್ತು ನನ್ನ ರಾಜೀನಾಮೆಯನ್ನು ಪಡೆತೀರಿ ಅಂತಾದರೆ ಮೇಲಿನ ನನ್ನ ಎಲ್ಲ ಅಹವಾಲುಗಳೇನಿದೆ, ಬೇಡಿಕೆ ಏನಿದೆ ಅದನ್ನು ಪೂರೈಸಿ ತಕ್ಷಣ ನನ್ನ ರಾಜೀನಾಮೆಯನ್ನು ತೆಗೆದುಕೊಳ್ಳಿ. ಇನ್ನು ಪಾಲಿಸಿ ಮ್ಯಾಟ್ರು, ಈಗ ರಾಜಣ್ಣ ಇರ್ಬೋದು, ಜಾರಕಿಹೊಳಿಯವರು ಇರ್ಬೋದು, ಪರಮೇಶ್ವರ್ ಇರ್ಬೋದು, ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಮಹದೇವಪ್ಪನವರು ಇರ್ಬೋದು, ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ರಾಷ್ಟ್ರೀಯ ಪಕ್ಷ Congress ನಲ್ಲಿ ಒಂದು ಪಾಲಿಸಿ ಇದೆ, ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ. ಆದ್ದರಿಂದ dk shivakumar ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅಟ್ the same time ಅವರು KPCC ಅಧ್ಯಕ್ಷರಾಗಿದ್ದಾರೆ. ಆದ್ದರಿಂದ KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು, ಕೊಡತಕ್ಕದ್ದು. ಆಯಿತು, ಕೊಡ್ತೇನೆ ನಾನು, 5ನೇ ಪಾಯಿಂಟಲ್ಲಿ ಹೇಳ್ತಾರೆ ಅವರು, ಕೊಡ್ತೇನೆ. ಆದರೆ ಇಡೀ ರಾಷ್ಟ್ರೀಯ Congress ಇನಲ್ಲಿ ದೇಶವ್ಯಾಪಿ ಎಷ್ಟು ಜನ ಒಂದೇ ಹುದ್ದೆಯಲ್ಲಿದ್ದಾರೆ? ಆ ಪ್ರಶ್ನೆಯನ್ನು ಕೇಳಿದರು. ಎಷ್ಟು ಜನ ಒಂದು ಹುದ್ದೆಯನ್ನು ಅಲ್ಲದೆ ಇನ್ನೊಂದು ಹುದ್ದೆಯನ್ನು ಅನುಭವಿಸ್ತಾ ಇದ್ದಾರೆ? ಅದರ ಇಡೀ ಲಿಸ್ಟನ್ನು ನಾನು ನಿಮಗೆ ಕೊಡ್ತೇನೆ. ಮುಖ್ಯವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷತೆಯ ಜೊತೆ ಜೊತೆಗೆ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಆಗಿದ್ದಾರೆ. ಅದು ಎರಡು ಹುದ್ದೆ ಅಲ್ವೇ? ನೀವು ಮಲ್ಲಿಕಾರ್ಜುನ ಖರ್ಗೆ ಅವರಿಂದಲೇ ರಾಜೀನಾಮೆಯ ಒಂದು ಪತ್ರವನ್ನು ಕೊಡಿಸುವುದನ್ನು ಶುರು ಮಾಡಿ, ಅಭಿಯಾನವನ್ನು ನಾನು ಕೊಡ್ತೇನೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಇಲ್ಲಿ ಇವರು ಹಾಕಿದಂಥ ಪ್ರಶ್ನೆ, DKಶಿ ಹಾಕಿದಂಥ ಕಟ್ಟಳೆಗಳು, DKಶಿ ಹಾಕಿದಂಥ ಪಟ್ಟು, ಇದನ್ನು ಸಹಿಸಲಿಕ್ಕೆ ಆಗದೇನೆ ತಕ್ಷಣ ಸುರ್ಜೇವಾಲಾ ಅವರು ಬೆಳಗಾವಿಗೆ ಬಂದಿದ್ದಾರೆ. ಜೊತೆಗೆ KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನು ಬದಲಾಯಿಸುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಅದಕ್ಕೆ ಕಾರಣ ಈ ಪತ್ರ, 5 ಅಂಶದ ಪತ್ರ. ಹಾಗಾದರೆ DKಶಿ ಅವರು ಈ ಕದನದಲ್ಲಿ ಒಂದು ಕದನ ಕಲಿಯಾಗಿ ವೀರೋಚಿತವಾಗಿ ಗೆದ್ದರೆ ಅನ್ನುವ ಪ್ರಶ್ನೆ ಬರ್ತದೆ. KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಇಲ್ಲ, ಆ ಮಟ್ಟಿಗೆ ಅವರು ವಿಜಯವನ್ನು ಸಾಧಿಸಿದ್ದಾರೆ. ಹೈಕಮಾಂಡಿನ ಮೇಲೆ ಪಟ್ಟನ್ನು ಬಿಗಿಯಾಗಿ ಹಿಡಿದಿದ್ದಾರೆ. ಹೈಕಮಾಂಡ್ ಅದಕ್ಕೆ ಒಲಿದಿದೆಯೋ ಮಣದಿದೆಯೋ ಅಥವಾ ಇಕ್ಕಟ್ಟಿನಿಂದ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 1000 ವರ್ಷ ಆಯುಷ್ಯ ಅನ್ನುವ ಹಾಗೆ ಸದ್ಯಕ್ಕೆ DKಶಿ ಅವರನ್ನು ಕೆರಳಿಸಬಾರದು, DKಶಿ ಅವರನ್ನು ವಿಚಲಿತಗೊಳಿಸಬಾರ್ದು. ಅವರು ಒಬ್ಬರನ್ನ ವಿಚಲಿತಗೊಂಡ್ರೆ 60 ಜನ ಅಲ್ಲಿಂದ ಕಾಲು ತೆಗಿತಾರೆ, ಅದು ಪಕ್ಷಕ್ಕೆ ದೊಡ್ಡ ಹಾನಿ ಆಗತ್ತೆ, ಅಧಿಕಾರ ಕಳ್ಕೊಳ್ಳೋ ಮಟ್ಟಕ್ಕೂ ಬರಬಹುದು. ಆದ್ದರಿಂದ ಈಗ ಸದ್ಯಕ್ಕೆ KPCC ಅಧ್ಯಕ್ಷ ಸ್ಥಾನಕ್ಕೆ ಬದಲಾವಣೆ ಇಲ್ಲ. ಹಾಗಾದರೆ ಮುಖ್ಯಮಂತ್ರಿ ಸ್ಥಾನ DKಶಿ ಅವರದು ಕೇವಲ KPCC ಅಧ್ಯಕ್ಷತೆಗಷ್ಟೇ ಅವರ ಆಕಾಂಕ್ಷೆ ಮತ್ತು ನಿರೀಕ್ಷೆ ಸೀಮಿತವಲ್ವಲ್ಲ, ಅವರ ಇಡೀ ಉದ್ದೇಶವೇ ಮುಖ್ಯಮಂತ್ರಿ ಆಗಬೇಕು. ಆದರೆ ಇವತ್ತಿನ ಈ ಒಳ ಸಂಘರ್ಷ, ಸಿದ್ದು ಮತ್ತು ಅವರ ಬಣದ ಪರಿಪಕ್ವವಾದಂಥ ರಾಜಕಾರಣದ ಪಟ್ಟುಗಳು, ಇವೆಲ್ಲದರ ಮಧ್ಯೆ ನೋಡಿದ್ರೆ DK Shivakumar ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ 99.9% ಕ್ಷೀಣ. ಆ ಸಾಧ್ಯತೆ ಬಹಳ ಕಡಿಮೆ. ಆದರೆ ಅವರ ಉದ್ದೇಶ ಏನು? ಮುಖ್ಯಮಂತ್ರಿ ಆಗುವಂಥದ್ದು. ಹಾಗಾದರೆ ಹರಿದಾಡ್ತಾ ಇರುವಂಥ ಸುದ್ದಿ ಸತ್ಯವಾಗಬಹುದೇ? BJP ಜನತಾದಳದ ಸಖ್ಯವನ್ನು ಪಡೆದು Congress ನ್ನು ತೊರೆದು ಅವರೇನಾದರೂ ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆಗೆ ಅವರು ತೀವ್ರವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಏನು ಚರ್ಚೆ ಆಗ್ತಾ ಇದೆ, ಆ ಮಾತು ಸತ್ಯವಾಗಬಹುದೇ? ಅಥವಾ Congress DK ಶಿವಕುಮಾರರ ಪಟ್ಟುಗಳನ್ನು ಮೀರಿ ತನ್ನದೇ ಆದಂಥ ಒಂದು ಅಧಿಕಾರದ ದಂಡವನ್ನು ಪ್ರಯೋಗಿಸಬಹುದೇ? ಅಥವಾ siddaramaiah ನವರನ್ನು ಕೆಳಗಿಳಿಸಿ DK Shivakumar ಅವರನ್ನೇ ಮುಖ್ಯಮಂತ್ರಿ ಆಗಿಸುವಂಥ ಒಂದು ಕಠಿಣ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳಬಹುದೇ? ಈ ಎಲ್ಲ ಪ್ರಶ್ನೆಗಳು ಈಗ ಹೆಡೆ ಎತ್ತಿ ನಿಂತಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಹೈಕಮಾಂಡನ್ನು ಶಿವಕುಮಾರ್ ತನ್ನದೇ ಆದಂಥ ಒಂದು ಪಟುತ್ವದಿಂದ ಮಣಿಸಿದ್ದಾರೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಬೇಡ. ಸುರ್ಜೇವಾಲಾ ಬಂದಿರೋದು, ಸುರ್ಜೇವಾಲಾ ಅವರು ಹೇಳಿಕೆ ಕೊಟ್ಟಿರೋದು ಅದಕ್ಕೆ ಸಾಕ್ಷಿ. ಆದರೆ what next, ಮುಂದೇನು?
ಯಾವುದೇ ಕಾರಣಕ್ಕೂ ಸತೀಶ್ ಜಾರಕಿಹೊಳಿ ಪಟ್ಟು ಬಿಡ್ತಾ ಇಲ್ಲ. ಪರಮೇಶ್ವರ್ ಅವರು ಈ ಸರಿ ನಿರ್ಣಾಯಕ ಅನ್ನುವ ಹಾಗೆ ಅಡಿಯ ಮುಂದಿಡೆ ಸ್ವರ್ಗ ಅಂತ ಹೇಳಿ ಅವರು ಮುಂದಡಿ ಇಟ್ಟಾಗಿದೆ. ಮತ್ತು siddaramaiah ನವರ ಬಣ ಇಡೀ ಪಟಾಲಮ್ಮು ಏನಕ್ಕೇನ DKಶಿ ಅವರು ಮುಖ್ಯಮಂತ್ರಿ ಆಗುವಂಥ ಯಾವ ಸಾಧ್ಯತೆಗೂ ನಾವು ಒಪ್ಪುವುದಿಲ್ಲ, ಒಗ್ಗುವುದಿಲ್ಲ ಅನ್ನುವಂಥ ನಿರ್ಣಯವನ್ನು ಬಹಿರಂಗವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೊನೆಗೂ ಏನಾಯಿತು, ಏನಾಗಿದೆ ಅನ್ನೋದನ್ನು ತಾವು ಕಮೆಂಟ್ಸ್ ಮೂಲಕ ತಿಳಿಸಬೇಕು. ಏನಾಗಬಹುದು ಅನ್ನುವ ಊಹೆಗಳು, ಹೊಸ ಆಲೋಚನೆಗಳು, ವಿಶ್ಲೇಷಣೆಗಳು, ಏನಾದರೂ ಸೂಕ್ಷ್ಮತೆಗಳು ಇದ್ದರೆ ನೀವು ನಮಗೆ ಅದನ್ನು ನಮ್ಮ ಕಮೆಂಟ್ಸಲ್ಲಿ ದಯವಿಟ್ಟು ತಿಳಿಸಿ. ಅದರ ಜೊತೆಗೆ ಈ ಕದನದಲ್ಲಿ, ಈ ಅಧಿಕಾರದ ರಾಜಕಾರಣದಲ್ಲಿ, ಈ ಅಧಿಕಾರದ ಹೊಯ್ದಾಟದಲ್ಲಿ, ಹೋರಾಟದಲ್ಲಿ ಕೊನೆಗೂ ಬಡವಾದದ್ದು karnataka. ಕೊನೆಗೂ ಅತ್ಯಂತ ಹೀನಾಯವಾಗಿ ಸೋತಿದ್ದು ಪ್ರಜಾಪ್ರಭುತ್ವ, ಜನಶಕ್ತಿ, ಜನಾಶಯ, ಜನರ ನಂಬಿಕೆ. ನಮಗೆ karnataka ಕ್ಕೆ ಎಂಥ ದುರ್ಭಿಕ್ಷ ಯೋಗ ಬಂದಿದೆ ಅಂತಂದರೆ, ಪ್ರತಿಪಕ್ಷವಾದರೂ ಸರಿಯಾಗಿದೆಯೇ? ನೋ. Congress ಸಿನಕ್ಕಿಂತ ಇನ್ನೂ ಕಳಪೆ, Congress ಸಿನಕ್ಕಿಂತ ಇನ್ನೂ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಸ್ವಜನ ಪಕ್ಷಪಾತದಲ್ಲಿ ಮುಳುಗಿದೆ. ಇಡೀ karnataka ವನ್ನು ಹೆಚ್ಚು ಕಮ್ಮಿ ಒಂದು 20ಕ್ಕೂ ಹೆಚ್ಚು ಕುಟುಂಬಗಳು ಆಳ್ತಾ ಇದೆ. ಕುಟುಂಬ ರಾಜಕಾರಣದಿಂದ ಇಡೀಯದಾಗ ಹೊರಗೆ ಬರಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದಂಥ BJP ಕೂಡ ಕುಟುಂಬ ರಾಜಕಾರಣದ ರುಗ್ಣತೆಯಲ್ಲಿ ನರಳ್ತಾ ಇದ್ದರೆ, Congress ಪಕ್ಷ ಆ ರೋಗದ ಪರಮಾವಧಿಯಲ್ಲಿ ಇವತ್ತು ನರಳ್ತಾ ಇದೆ. ಯಾವುದೇ ಒಬ್ಬ ದಕ್ಷ ಮುತ್ಸದ್ದಿ ರಾಜಕಾರಣಿಗೆ ಇಲ್ಲಿ ಅವಕಾಶವೇ ಇಲ್ಲ. ಕೇವಲ ಹಣ, ತೋಳು, ಕತ್ತಿ, ಪುಡಾರ್ಗಿರಿ, ದುಂಡಾವರ್ತನೆ ಇದೇ ನಡೀತಾ ಇದೆಯೇ ರಾಜಕೀಯದಲ್ಲಿ ಹೊರತು ಯಾವುದೇ ಜನಪರವಾದಂಥ, ಜನಮುಖಿಯಾದಂಥ ಯೋಚನೆಗಳಿಗೆ ಅವಕಾಶವೇ ಇಲ್ಲ ಅನ್ನುವ ಮಟ್ಟಕ್ಕೆ ಇವತ್ತು ರಾಜಕೀಯ ಬಂದು ನಿಂತಿದೆ. ಅದರ ಪರಿಣಾಮ, ಅದರ ಸಾಕ್ಷಿ, ಅದರ ಇಡೀಯದಾದಂಥ ಒಂದು ಕಣ್ಣು ಎದುರಿರುವಂಥ ವರ್ತಮಾನದ ನಿಗಿನಿಗಿನಿಗಿಯಾದಂಥ ಸತ್ಯ ಯಾವುದು ಅಂತಂದರೆ, Congress ಸಿನ ಒಳಜಗಳ, ಅಧಿಕಾರಕ್ಕಾಗಿ ಹೊಯ್ದಾಟ, ಗುಂಪುಗಾರಿಕೆ, ಗುಂಪು ರಾಜಕಾರಣ, ಇಡೀಯದಾಗಿ ಆಡಳಿತಾತ್ಮಕ ಯಂತ್ರ ಕುಸಿದು ಕುಳಿತಂಥ ದುಸ್ಥಿತಿ. ನಿಮ್ಗೇನು ಅನ್ನಿಸ್ತದೆ ಅನ್ನೋದನ್ನು ಕಮೆಂಟ್ ಮಾಡಿ. ಅದರ ಜೊತೆಗೆ ನಮ್ಮ ಚಾನಲನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈ ಕ್ಷಣಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಮಗೆ ಆರ್ಥಿಕವಾಗಿಯೂ ಕೂಡ ನೀವು ಬೆಂಗಾವಲಾಗಿ ನಿಲ್ತೀರಿ ಅಂತ ನಾನು ಆಶಿಸ್ತೇನೆ. ನಮಸ್ತೆ.